ಇದ್ದಿದೆ. ಆ ಒತ್ತಡ ನಿರ್ವಹಣೆ ಹೇಗೆ ಮಾಡೋದು ಅಂತೇಳಿ ಸಾಹೇಬ್ರ ಪ್ಲಾನ್ ಅದೇ ಆಗಿದೆ, ಅದೇ ಅನುಷ್ಠಾನ ಆಗ್ತಾ ಇದೆ.
ನಮಸ್ಕಾರ. ಈ ದಿನ ಬೆಳಗಾವಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ 15 ತಾಲೂಕುಗಳು ಮತ್ತು ಎರಡು ಸಬ್ ಡಿವಿಷನ್ ಇಂಜಿನಿಯರಿಂಗ್ ಸೆಕ್ಷನ್ಗಳಿಂದ ಒಟ್ಟು 17 ತಂಡಗಳಾಗಿ ಇವತ್ತು ನಾವು ಕ್ರೀಡಾ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿದೆ.
ಸೊ ಈ ಪ್ರೆಷರ್ ಮ್ಯಾನೇಜ್ಮೆಂಟ್ ಅಥವಾ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದನ್ನ ಈಗಾಗಲೇ ನಾವು ಬಹಳ ವೇದಿಕೆ ಮೇಲೆ ಮಾತಾಡಿದೀವಿ, ಮಾಡಿ ತೋರಿಸಿದೀವಿ. RDPR ಅನ್ನೋದು ಬಹಳ ಒಂದು ವಿಶೇಷ ವಿಶಿಷ್ಟಪೂರ್ಣ ಒಂದು ವ್ಯವಸ್ಥೆ. ಯಾವ್ದಾದ್ರು ಕೆಲಸ ಇದ್ರೆ ಅದು ಆಗ್ತಾ ಇಲ್ಲ ಅಂದ್ರೆ ಅದನ್ನ ಯಾರಾದ್ರೂ ಮಾಡೋದಿದ್ರೆ ಯಾರು ಮಾಡ್ಬೋದು ಅದನ್ನ?
ಜಿಲ್ಲಾ ಪಂಚಾಯಿತಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಉತ್ಸವ 2025ರ ಪ್ರಯುಕ್ತ ನಾವು ಇವತ್ತೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ.
RDPR and PDO ನಾವು ಅಲ್ಲಿ. ಸೊ ಇದನ್ನ ಬಹಳ ಸಲ ಹೇಳಿದೀವಿ, ನೀವೆಲ್ಲರೂ ಮಾಡಿ ತೋರಿಸಿದ್ರಿ.
ಒಟ್ಟು 17 ತಂಡಗಳಾಗಿ ನಾವು ಈ ಒಂದು ಕ್ರೀಡಾ ಉತ್ಸವದಲ್ಲಿ ಪಾಲ್ಗೊಂಡು ಪ್ರತಿಯೊಬ್ಬರೂ ಕೂಡ ನಮ್ಮದೇ ತಾಲೂಕಿನ ಒಂದು ವೈಭವ ಪ್ರೇರಿತವಾದಂತಹ ಒಂದು ವಿಷಯ ವಸ್ತು ಅನುಗುಣವಾಗಿ ನಾವು ಪೆರೇಡ್ ಮೂಲಕ ಪ್ರದರ್ಶನವನ್ನು ನೀಡಿದ್ದೇವೆ.
ಸರ್ಕಾರದ ಎಲ್ಲ ಯೋಜನೆಗಳನ್ನ ಮನೆ ಮನೆಗೂ ತಲುಪಿಸ್ಲಿಕ್ಕೆ, ಎಲ್ಲ ಇಲಾಖೆಗಳ ಯೋಜನೆಗಳನ್ನ ಮನೆಗೆ ರೀಚ್ ಮಾಡಲಿಕ್ಕೆ ಸಕ್ಸಸ್ ಕಾಣಬೇಕಾದ್ರೆ ನಮ್ಮ RDP ಅವರು, ಗ್ರಾಮ ಪಂಚಾಯತಿ ಬಹಳ ಮುಖ್ಯ. ಅಲ್ಲಿನ PDO ಅವರ ನೇತೃತ್ವ ಬಹಳ ಮುಖ್ಯ, ಸೆಕ್ರೆಟರಿ, ಎವ್ರಿಬಡಿ, ಒನ್ ಅಂಡ್ ಆಲ್.
ಈ ದಿನ ಜಿಲ್ಲಾ ಪಂಚಾಯಿತಿಯ ಪರವಾಗಿ ನಿಜವಾಗ್ಲೂ ಕೂಡ ತುಂಬ ಖುಷಿ ಆಗ್ತಾ ಇದೆ.
ಯಾವ್ದು ಇಂಪಾರ್ಟೆಂಟ್ ಅಂದ್ರೆ ಎವ್ರಿಬಡಿ is important. ಅದು ನಮ್ಮ ಜಿಲ್ಲಾ ಪಂಚಾಯತಿ ಹಿರಿಯ ಅಧಿಕಾರಿಗಳಿಗೆ, CO ಸಾಹೇಬ್ರಿಗೆ ಗೊತ್ತು.
ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಒತ್ತಡದಲ್ಲಿ ಸದಾ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗಕ್ಕೆ ಇವತ್ತು ಒಂದು ಕಲ್ಚರಲ್ ಪ್ರೋಗ್ರಾಮ್ ಮತ್ತು ಕ್ರೀಡೆ ಇದು ಅತ್ಯವಶ್ಯಕವಾಗಿ ಪ್ರತಿ ವರ್ಷವೂ ಕೂಡ ಮಾಡ್ಕೊಂಡು ಬಂದಿರುವಂತಹ ನಮ್ಮ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಮಾನ್ಯ ಉಪ ಕಾರ್ಯದರ್ಶಿಗಳು ಹಾಗೂ ಯೋಜನಾಧಿಕಾರಿಗಳು ಹಾಗೂ ಮುಖ್ಯ ಲೆಕ್ಕಾಧಿಕಾರಿಗಳು ಎಲ್ಲರಿಗೂ ಕೂಡ ನಾವು ನಮ್ಮ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಪಂಚನೌಕರರ ಕ್ಷೇಮಾಭಿವೃದ್ಧಿ ಸಂಘಗಳ ಪರವಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ನಾನು ಕೂಡ ಜಿಲ್ಲಾ ಪಂಚಾಯತಿ AS development ಆಗಿ ಕೆಲಸ ಮಾಡಿ ನನ್ನ ಅನುಭವಕ್ಕೂ ಬಂದಿತ್ತು. ಅಲ್ಲಿ ಒತ್ತಡ ನನಗೆ ಗೊತ್ತಿತ್ತು. ಆ ಕಾರಣಕ್ಕಾಗಿ ನಾನು ಯುವವಾಗಿ, ನಾವೆಲ್ಲರೂ ಯುವವಾಗಿ ಸರ್ಕಾರದ ಯೋಜನೆಗಳನ್ನ, ಮಾರ್ಗ ಏನು ಸೂಚಿಗಳು ಬಂದಿದ್ದಾವೆ ಅಥವಾ ಜಿಲ್ಲಾ ಪಂಚಾಯತ್ ನಿರ್ದೇಶನ ನಿಮಗೆ ತಾಲೂಕು ತಾಲೂಕು ಹೇಳಬೇಕಾಗ್ತದೆ. ಈ ಸಾಹೇಬ್ರೆಲ್ಲ ವಿಸಿ ಮಾಡಿದಾಗ ನಾವು ಆರಾಮಾಗಿ ಇರೋಂತ ಹೇಳಕ್ ಆಗೋದಿಲ್ಲ ನಿಮಗೆ. ಸೊ ಆರಾಮಾಗಿ ಯಾವಾಗ ಇರ್ಬೇಕು ಅವಾಗ ಇರ್ಬೇಕು, ಯಾವಾಗ ಕೆಲಸ ಮಾಡ್ಬೇಕು ಅವಾಗ ಕೆಲಸ ಮಾಡ್ಬೇಕು, ಯಾವಾಗ ಎಂಜಾಯ್ ಮಾಡ್ಬೇಕು ಅವಾಗ ಮಾಡ್ಬೇಕು. This is the time to enjoy. ಇಲ್ಲಿ ಕೆಲಸದ ಬಗ್ಗೆ ಯಾರು ಹೇಳ್ತಾ ಇಲ್ಲ, ಅವರು ಕೇಳೋದಿಲ್ಲ, ನಾವು ಹೇಳೋದಿಲ್ಲ. ಬಟ್ ಇಲ್ಲಿ ಯಾರು ಎಂಜಾಯ್ ಮಾಡಿದ್ರೆ you will suffer, you will miss that moment ಅಂತ ಹೇಳ್ತಾ ಇದೀವಿ.
ಇದು ನಿಜಕ್ಕೂ ಬೆಳವಣಿಗೆ.
ಸೊ ಇದು ಬಹಳ ನಿರೀಕ್ಷೆಯಿಂದ ನಾವು ಆಯೋಜನೆ ಮಾಡಿದ್ವಿ.
ಯಾವುದೇ ಒಂದು ಈಗ ಪೊಲೀಸ್ ಇಲಾಖೆಯಲ್ಲಿ, ಶಿಸ್ತಿನ ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಆಗಿರ್ಬೋದು, ಮಿಲಿಟರಿ ವ್ಯವಸ್ಥೆಯಲ್ಲಿ ಆಗಿರ್ಬೋದು, ಪೆರೇಡ್ ಮಾಡೋದು ಮತ್ತು ಪ್ರತಿ ವರ್ಷದಲ್ಲೂ ವಾರ್ಷಿಕವಾಗಿ ತಮ್ಮದೇ ಆದಂತಹ ಕ್ರೀಡೋತ್ಸವಗಳನ್ನು ಹಮ್ಮಿಕೊಳ್ಳೋದು ಸಹಜವಾಗಿರ್ತದೆ.
ಪ್ರತಿ ಕ್ಷಣ ಪ್ರತಿ ಗಂಟೆ ಕೂಡ ಪ್ರತಿದಿನ ಬಹಳ ಇಂಪಾರ್ಟೆಂಟ್ ಆಗಿದೆ. ನಿಮ್ಮ ಸಲಹೆ ಸೂಚನೆಗಳು ಯಾವಾಗಲೂ it is open to all. ನೀವು ಯಾವ ಥರ ಹೇಳ್ತೀರಿ ಅದೇ ಥರ ಇದು ಆಯೋಜನೆ ಆಗ್ತಾ ಇದೆ. ಇದು ಯಾವುದೋ ಒಂದು ಇದು ನಿರ್ದೇಶನ ನಮ್ಮ ಕಡೆಯಿಂದ ಆಫೀಷಿಯಲಿ ಏನು ಬರೋದಿಲ್ಲ.
ಆದರೆ ನಾಗರಿಕ ಇಲಾಖೆಗಳಾದಂತಹ ಬೇರೆ ಬೇರೆ ಇಲಾಖೆಗಳು, ವಿವಿಧ ಇಲಾಖೆಗಳು ಹಮ್ಮಿಕೊಂಡು ನಡೆಸ್ಕೊಂಡು ಬರೋದು ಬಹಳ ಕಷ್ಟಕರ.
ನಿಮ್ಮ ಇನ್ವಾಲ್ವ್ಮೆಂಟ್, participation, it will make it memorable ಮತ್ತು ಸಕ್ಸಸ್ಫುಲ್ ಅಂತ ಹೇಳ್ತಾ ಇದ್ದೀನಿ.
ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ ಮತ್ತು Panchayat Raj ಇಲಾಖೆ ಅತ್ಯದ್ಭುತವಾಗಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ನಮ್ಮನ್ನು ಇಲ್ಲಿ ಎಲ್ಲರನ್ನೂ ಕೂಡ ಸೇರುವಂತೆ ಮಾಡಿದ್ದಾರೆ.
ಎಲ್ಲ ಯುವಸ್ ಪರವಾಗಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮಾನ್ಯರಿಗೆ ಧನ್ಯವಾದಗಳು. ನಿಮ್ಮೆಲ್ಲರಿಗೂ all the best. Thank you. ಧನ್ಯವಾದಗಳು ಸರ್.
ಇವತ್ತು ನಾವು ಸುಮಾರು 1500ಕ್ಕೆ 2000ಕ್ಕೂ ಹೆಚ್ಚು ಮೇಲ್ಪಟ್ಟು ನಾವೆಲ್ಲರೂ ಕೂಡ ಇವತ್ತು ಎಲ್ಲ ಜನರು ಕೂಡ ಇಲ್ಲಿ ಸೇರಿದ್ದೀವಿ.
ಈ ಒಂದು ಕ್ರೀಡಾ ಉತ್ಸವವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂತಹ ಗೋಕಾಕದ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪರಶುರಾಮ್ ಭಸ್ತೆ ಸಾಹೇಬ್ರವರಿಗೆ.
ನಾವು ಗುಂಪು ಕ್ರೀಡೆಗಳನ್ನು ಆಡ್ತಾ ಇದ್ದೀವಿ. ಇವತ್ತು ಕ್ರಿಕೆಟ್ ಕ್ರೀಡೆ ಇದೆ, ವಾಲಿಬಾಲ್ ಇದೆ, ಕಬಡ್ಡಿ ಇದೆ ಮತ್ತು
ಕಾರ್ಯಕ್ರಮದ ಮುಂದಿನದಾಗಿ ಬೆಳಗಾವಿಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂತಹ ಸನ್ಮಿತ್ರರು ಕೂಡ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಯಶವಂತ್ ಕುಮಾರ್ ಸರ್ ಅವರು ಈ ಒಂದು ಕ್ರೀಡಾ ಉತ್ಸವವನ್ನ ಒಂದೆರಡು ಮಾತುಗಳನ್ನ ಕೇವಲ ಸ್ವಲ್ಪ ಸಮಯದಲ್ಲೇ ಮಾತಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಥ್ರೋಬಾಲ್ ಇದೆ. ಹೆಣ್ಣು ಮಕ್ಕಳಿಗೆ ಥ್ರೋಬಾಲ್ ಇದೆ, ರಿಂಗ್ ಇದೆ. ಇದು ಇದು ಕಂಪ್ಲೀಟ್ ಹೊರಾಂಗಣ ಕ್ರೀಡಾಂಗಣ. ಮತ್ತು ಒಳಾಂಗಣ ಕ್ರೀಡಾಂಗಣದಲ್ಲಿ ಬ್ಯಾಡ್ಮಿಂಟನ್, ಶಟಲ್ ಬ್ಯಾಡ್ಮಿಂಟನ್ ಇದೆ, ಚೆಸ್ ಇದೆ, ಕ್ಯಾರಮ್ ಇದೆ ಮತ್ತು ಪ್ರತಿಯೊಂದೂ ಕೂಡ ಈ ಹಬ್ಬದಲ್ಲಿ ಒಳಗೊಂಡಿದೆ.
ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಸನ್ಮಾನ್ಯರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಯಾಕಂದ್ರೆ ಎರಡೇ ಮಾತು ಒಂದೊಂದು ಹೇಳಿದ್ರೆ ಬಹಳ ಟೈಮ್ ಆಗುತ್ತೆ, ಅದಕ್ಕೆ ಎಲ್ಲರಿಗೂ ಒಂದೊಂದು ಸಲ ಹೇಳ್ತೀನಿ.
ಸೊ ಹಾಗಾಗಿ ವೈಯಕ್ತಿಕ ಕ್ರೀಡೆಗಳಿಗೆ ಸಂಬಂಧಪಟ್ಟಂಗೆ 100 ಮೀಟರ್ ಓಟ, 200 ಮೀಟರ್ ಓಟ ಮತ್ತು 400 ಮೀಟರ್ ಓಟ ಮತ್ತು ರಿಲೇ, 4x ರಿಲೇನು ಕೂಡ ನಾವು ಇವತ್ತು ಆಡಿಸ್ತಾ ಇದ್ದೀವಿ.
ಹಾಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ RDPR ಕುಟುಂಬಕ್ಕೂ ಕೂಡ ನನ್ನ ನಮನಗಳನ್ನು ತಿಳಿಸುತ್ತಾ, ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ವಿಷಯಗಳನ್ನು, ಅಂದ್ರೆ ಅದು ಕಚೇರಿ ಮುಕ್ತವಾಗಿ, not only RDPR ಅಷ್ಟೇ ಅಲ್ಲ, ಯಾವುದೇ ಡಿಪಾರ್ಟ್ಮೆಂಟ್ ಬಂದರೂ ಫಸ್ಟ್ ಇರೋದು PDO ಇದಾರ.
ಇದು ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಹೊರಾಂಗಣ ಮತ್ತು ಒಳಾಂಗಣ ಕಂಪ್ಲೀಟ್ ಇವತ್ತು ಕ್ರೀಡೆಗಳಿರ್ತದೆ. ಭಾನುವಾರ 23 ಭಾನುವಾರದಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯ ಬೆಳಗಾವಿ ಆವರಣದ ಆಡಿಟೋರಿಯಮ್ಮಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಅವತ್ತು 12 ಗಂಟೆಗೆ, ಮಧ್ಯಾಹ್ನ 12 ಗಂಟೆಗೆ ಪ್ರಾರಂಭವಾಗಿ 5 ಗಂಟೆಗೆ ನಾವು ಒಂದು ಮುಕ್ತಾಯ ಸಮಾರೋಪ ಸಮಾರಂಭವನ್ನು ನಿರ್ವಹಿಸ್ತಾ ಇದ್ದೀವಿ. ಸೊ ಸಮಾರೋಪ ಸಮಾರಂಭಕ್ಕೆ ಮಾನ್ಯ ಕುಲಪತಿಗಳು VTU ಮತ್ತು ಉಪಕುಲ ಸಚಿವರು ಬರ್ತಾ ಇದ್ದಾರೆ. ಹಾಗೂ ಎಲ್ಲ ನೆಚ್ಚಿನ ನಮ್ಮ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಕೂಡ ಪಾಲ್ಗೊಂಡು ಎಲ್ಲರೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಧನ್ಯವಾದಗಳು. ನಾನು ರವಿಕಾಂತ್ CM, panchayat ಅಭಿವೃದ್ಧಿ ಅಧಿಕಾರಿಗಳು, ಕರಡಿಗುದ್ದಿ ಗ್ರಾಮ ಪಂಚಾಯಿತಿ, ತಾಲೂಕು ಅಧ್ಯಕ್ಷ.